ವಿದ್ಯಾರ್ಥಿಗಳು ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡು ದೇಶಕ್ಕೆ ಕೊಡುಗೆ ನೀಡುವಂತಾಗಬೇಕು ಅಂತ ನರಹರಿ ಸದ್ಗುರು ಆಶ್ರಮದ ಪೀಠ ಅಧ್ಯಕ್ಷರಾದ ಪೂಜ್ಯ ವೈ ರಾಜಾರಾಮ್ ಗುರುಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡು ದೇಶಕ್ಕೆ ಕೊಡುಗೆ ನೀಡುವ ವ್ಯಕ್ತಿಗಳಾಗಬೇಕು ಅಂತ ಚಳ್ಳಕೆರೆ ಹೊರವಲಯದ ನರಹರಿ ನಗರದ ನರಹರಿ ಸದ್ಗುರು ಆಶ್ರಮದ ಪೀಠ ಅಧ್ಯಕ್ಷರು ಪೂಜ್ಯ ವೈ ರಾಜಾರಾಮ್ ಗುರುಗಳು ತಿಳಿಸಿದರು. ಶ್ರೀ ನರಹರಿ ಸೇವಾ ಪ್ರತಿಷ್ಠಾನ ಹಾಗೂ ನಾಗಸಿಂಹಾದ್ರಿ ಚಾರಿಟೇಬಲ್ ವತಿಯಿಂದ ನರಹರಿ ನಗರದ ಶ್ರೀ ನರಸಿಂಹೇಶ್ವರ ದೇವಸ್ಥಾನದ ಆವರಣದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಕಾಲುವೆಹಳ್ಳಿಯ ಶತಾಯುಷಿ ಸೂಲಗಿತ್ತಿ ತಳಕಮ್ಮ ತಿಮ್ಮಕ್ಕರ ಸೇವೆಯನ್ನು ಗುರುತಿಸಿ ಸನ್ಮಾನಿಸಿ ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಕಾಲುವೆಹಳ್ಳಿಯ ಆಂಜನೇಯ ಸ್ವಾಮಿ ಭಜನಾ ಮಂಡಳಿಯ ಸದಸ್ಯರು ವಿಶೇಷ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಬಿಸಿ ವೆಂಕಟೇಶ್ ಮೂರ್ತಿ, ದೇವರಾಜ ರೆಡ್ಡಿ, ರಾಜೇಶ್ವರಿ ರಾಜಾರಾಮ್, ಏಳ್ಕೋಟಿ ರಾವ್, ರಾಮಚಂದ್ರಪ್ಪ, ಮಲ್ಲಿಕಾರ್ಜುನಪ್ಪ, ಮಾರುತಿ, ಯತೀಶಂ ಸಿದ್ದಾಪುರ್, ಮೋಹಿನಿ, ರಾಘವೇಂದ್ರ, ರವಿಕುಮಾರ್, ಸರಸ್ವತಿ, ಗೋವಿಂದರಾಜು, ಗೀತಾ ಭಕ್ತವತ್ಸಲ, ಪ್ರೇಮಲೀಲಾ, ಬಸವರಾಜ್, ರೇವಣಸಿದ್ದಪ್ಪ, ಪಾಲಕ ತಿಮ್ಮಯ್ಯ, ಬೋರಣ್ಣ, ಮಂಜುಳಾ, ವೈಭವ, ಸದ್ಭಕ್ತರು, ಸುಹಾಸ್, ಐಶ್ವರ್ಯ, ಮೌನ ಸೇರಿದಂತೆ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಅದನ್ನು ಸಾಧನೆ ಮಾಡೋಂತಹ ಛಲ ಬರುತ್ತೆ. ಅವಾಗ ಅವಾಗ ಏನಾಗುತ್ತೆ, ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ತುಂಬ ಮೇಲೆ ಹೋಗ್ತೀರಾ. ಸೊ ಇದನ್ನು ನಿಮ್ಮ ಜೀವನದಲ್ಲಿ ಪ್ರತಿಯೊಬ್ಬ ಮಕ್ಕಳನ್ನು ರೂಢಿಸ್ಕೋಬೇಕು ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂತಹ.
ಗುರುವಿಗೆ ಆ ಶಕ್ತಿನ ನಮ್ಮ ಗುರುಗಳು ಸಂಪಾದಿಸಿದ್ರು. ಅದಕ್ಕೆ ಅವರು ಇವತ್ತು ಎದುರಿಗೆ ಇಲ್ಲದಿದ್ರೂ ಕೂಡ ಇವೆಲ್ಲ ಕಾರ್ಯಗಳು ನಡೀತಾವೆ. ಅದಕ್ಕೆ ನಾನು ಹೇಳಿದ್ದಾಗಲೇ ನಾವು ಸೀಮಿತವಾಗಿ ಇಟ್ಕೊಂಡಿದ್ದೀವಿ, ಮಳೆಗಾಲದ ಜಾಸ್ತಿ ಜನ ಕರೆಯೋದು ಬೇಡಪ್ಪ. ನಾಳೆ ಮುಂದಿನ ವರ್ಷ ಗುರುಭವನ ಆಗ್ತದೆ. ಗುರು ಗುರುಭವನ ಆದಾಗ ನೋಡ್ರಿ, ಮುಂದಿನ ವರ್ಷ ಸಾವಿರ ಜನ ಸೇರ್ತದೆ. ಇದೇ ಕಾರ್ಯಕ್ರಮ ಸಾವಿರ ಜನ ಸಮ್ಮುಖದಾಗ ಮಾಡ್ತೀವಿ. ಅಂಥ ಕಾಲ ಬರ್ತದೆ. ಅದರಿಂದ ಗುರು ಮಹಿಮೆ ದೊಡ್ಡದು. ಅದಕ್ಕೆ ನನಗೆ ಎರಡು ಅವಕ ಎರಡು ಮಾತಾಡೋಕ್ಕೆ ಅವಕಾಶ.
ನಮಗೆ ಮಾತಾಡೋ ಅಭ್ಯಾಸ ಇಲ್ಲ.
ಹಂಗಾಗಿ ಯಾವುದೇ ಹೊರಗಡೆ ಎಲ್ಲೂ ಟ್ಯೂಷನ್ ಹೋಗ್ದಾಗೆ ಕ್ಲಾಸ್ನಲ್ಲೇ ಕಲಿತು ಅವಳು ಚೆನ್ನಾಗಿ ಮಾರ್ಕ್ಸ್ ತೆಗಿಯೋದಕ್ಕೆ ಅವ್ರ ಶಿಕ್ಷಕರು ಮತ್ತು ಸ್ಕೂಲಲ್ಲಿರ್ತಕ್ಕಂಥ ಎಲ್ಲರೂ ಅವರಿಗೆ ಪ್ರೋತ್ಸಾಹ ನೀಡಿದ್ದಾರೆ. ಹಂಗಾಗಿ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾಳೆ ಅವಳು. ಇದರಿಂದ ಇಷ್ಟ ಮಾತು.
ಇವೆರಡರ ಜೊತೆಗೆ ಸ್ವಲ್ಪ ಹೊಟ್ಟೆಯಲ್ಲಿ ಉರಿನೂ ಇರಬೇಕು. ಈ ಮೂರು ಇದ್ರೇ ಮಕ್ಕಳು ಬೆಳೆಯೋದಕ್ಕೆ ಸಾಧ್ಯ. ಈ ಪ್ರತಿಭಾ ಪುರಸ್ಕಾರ ಸಮಾರಂಭಕ್ಕೆ ಗುರುಗಳು ನನ್ನನ್ನು ಕರೆಸಿ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸಮಾರಂಭಕ್ಕೆ ಈ ಶ್ರೇಷ್ಠ ಕಾರ್ಯಕ್ರಮ, ಅದು ಶ್ರೇಷ್ಠರಲ್ಲಿ ಶ್ರೇಷ್ಠ ಕಾರ್ಯಕ್ರಮ ಇದು. ಈ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ರಾಜಾರಾಮ್ ಗುರುಜಿಗಳಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ.
ಮೊದಲು ವಿದ್ಯೆಗಿಂತ ಮೊದಲು ಶಿಸ್ತು ಕಲಿಸ್ಬೇಕು. ಶಿಸ್ತಿದ್ದ ಹತ್ರ ವಿದ್ಯೆ ತಾನಾಗಿ ಬರುತ್ತೆ. ಈಗ ಮಕ್ಕಳು ಜಾಸ್ತಿ ಏನು ಮಾಡ್ತಿದ್ದಾರೆ ಅಂದರೆ, ವಯಸ್ಸಿಗೆ ಬಂದ ತಕ್ಷಣ ಸಮಾಜಘಾತಕ ಶಕ್ತಿ ಇದು ಕೆಲಸಗಳನ್ನ ಮಾಡೋಕ್ಕೆ ಜಾಸ್ತಿ ಇದು ಮಾಡ್ತಿದಾರೆಲ್ಲ. ಹಾಗಾಗಿ ನಾವು ಏನೇ ಆಗಲಿ, ಮಗು ಏನೇ ಆಗಲಿ, ಮೊದಲು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗಲಿ, ಮಾನವನಾಗಲಿ ಅಂತ ಒಂದು ಇಷ್ಟಪಡ್ಬೇಕು ನಾವು. ಈ ಮಾರ್ಕ್ಸ್ ಕಾರ್ಡ್ ಯಾವುದು ಮುಖ್ಯ ಅಲ್ಲ, ಮೊದಲು ಮಾನವನಾಗಬೇಕು, ಒಳ್ಳೆ ವ್ಯಕ್ತಿಯಾಗಿ ಬೆಳಿಬೇಕು ಈ ಸಮಾಜದಲ್ಲಿ. ಅದನ್ನು ನಾವು ಪೋಷಕರಾದವರು ಮಕ್ಕಳಿಗೆ ಮೊದಲು ಶಿಸ್ತು ಕಲಿಸ್ಬೇಕು.
ಅಂದ್ರೆ ನಿನ್ನಲ್ಲಿ ಇರುವ ಅನೂಹ್ಯವಾಗಿರುವ ರಹಸ್ಯವಾಗಿ ಇರುವ ನಿಜವಾಗಿರ್ತಕ್ಕಂಥ ಶಕ್ತಿಯನ್ನು ಗುರುತಿಸೋದು. ನನಗೆ ನೈಂಟಿ ಪರ್ಸೆಂಟ್ ಬಂದಿದೆ, ನೈಂಟಿ ನೈನ್ ಯಾತಕ್ಕೆ ಬರಬಾರ್ದು? ನಾನು ಅದನ್ನೇ ಕೇಳ್ತಾ ಇದ್ದೆ ಮಕ್ಕಳನ್ನ, ಎಷ್ಟು ಪರ್ಸೆಂಟೇಜ್ ಬಂದಿದೆ? ನೈಂಟಿ ಏಯ್ಟ್, ನೈನ್ ಹಂಡ್ರೆಡ್ ಯಾತಕ್ಕೆ ಬಂದಿಲ್ಲ? ಎಲ್ಲೋ ಎಲ್ಲೋ ಒಂದು ಕಡೆ ಪ್ರಾಬ್ಲಮ್ ಇದೆ, ಸಮಸ್ಯೆ ಎಲ್ಲೋ ಇದೆ. ಸಮಸ್ಯೆ ಎಲ್ಲಿದೆಯೋ ಅಲ್ಲಿ opportunity is there for the growth. ಸಮಸ್ಯೆ ಎಲ್ಲಿದೆಯೋ ಅಲ್ಲಿ ಅವಕಾಶವಿದೆ. ಎಲ್ಲಿ ಪೆಸಿಮಿಸಮ್ ಇದೆಯೋ, ಎಲ್ಲಿ ನಿಜವಾಗಿರ್ತಕ್ಕಂಥ ಒಂದು ನೆಗೆಟಿವ್ ಥಿಂಕಿಂಗ್ ಇದೆಯೋ ಅಲ್ಲಿ ಸಮಸ್ಯೆ ಇದೆ ಅಂತ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ತೊಂಬತ್ತೈದು ಪರ್ಸೆಂಟ್ ಅಂದ್ರೆ ಜಾಸ್ತಿ ಬಂದಿರೋ ಮಕ್ಕಳಿಗೆ ನಾವು ಪುರಸ್ಕಾರ ಕೊಟ್ಟಿದ್ದೀವಿ. ನೈಂಟಿ ಫೋರ್ ಪಾಯಿಂಟ್ ಫೈವ್ಗೆ ನೈಂಟಿ ಫೋರ್ ಪಾಯಿಂಟ್ ನೈನ್ಗೆ ಕೊಡಲಿಲ್ಲ ನಾವು. ಅವರು ಲೆಸ್ ಇಂಟೆಲಿಜೆಂಟ್ ಅಂದ್ಕೋಬೇಡಿ. ಮೊದಲನೇ ವರ್ಷ ನಾವು ಪ್ರಾರಂಭ ಮಾಡಿರುವಾಗ ಎಪ್ಪತ್ತೈದು ಪರ್ಸೆಂಟ್ಗೆ ಅಂದ್ರೆ ಜಾಸ್ತಿ ಬಂದಿರೋರು ಕೊಟ್ವಿ. ಅದಾದ್ಮೇಲೆ ನೋಡಿದ್ವಿ ಎಲ್ಲರಿಗೂ ಎಪ್ಪತ್ತೈದು ಪರ್ಸೆಂಟ್ ಬಂದಿದೆ.
ಪರಿಶ್ರಮ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚು ಪರಿಶ್ರಮ ನನ್ನ ಗುರುಗಳದ್ದು. ಅಂದರೆ ಅವರು ನನಗಾಗಿ ನೀನು ಯಾವ ಥರ ಓದಬೇಕು, ನೀನು ಹೆಂಗೆ ಓದಬೇಕು, ಯಾವ ಥರ ಓದಿದರೆ ನಿನಗೆ ಹೆಂಗೆ ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ಕೊಟ್ರು. ಅದರಲ್ಲಿ ಗು ಮಾರ್ಕ್ಸ್ ಒಂದೇ ಮುಖ್ಯ ಅಲ್ಲ, ನನ್ನ ಗುರುಗಳು ನನಗೆ ಶಿಸ್ತು ಹೇಳ್ಕೊಟ್ಟಿದ್ದಾರೆ. ಅಂದರೆ ನೀನು ಯಾರ ಮುಂದೆ ಯಾವ ಥರ ಇರಬೇಕು, ಅದ್ರ ಅದ್ರ ಮುಖಾಂತರ ನಿನ್ನನ್ನು ನಿನ್ನ ನಿನ್ನ ಗುರು ನಿನ್ನ ಮತ್ತು ನಿನಗೆ ಫಸ್ಟು, ಆಮೇಲೆ ನಿನ್ನ ಮಾರ್ಕ್ಸು ನೀನು ತೆಗ್ದಿರೋದೆಲ್ಲ ಆಮೇಲೆ ಬರುತ್ತತೆ. ಇದನ್ನೆಲ್ಲ ನನಗೆ ನನ್ನ ತಾಯಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅಂದರೆ ನನಗೆ ಗುರುಗಳು ಎಷ್ಟು ಸಪೋರ್ಟ್ ಮಾಡಿದಾರೋ ಅಂದರೆ ನನ್ನ ತಾಯಿನೂ ತುಂಬ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ನನ್ನ ತಂದೆ ತಾಯಿ ನನಗೆ ಶಿಸ್ತನ್ನು ಕಲಿಸಿದ್ದಾರೆ. ಸಂ ಅದ್ರ ಮುಖಾಂತರ ನೀನು ಓದು, ಆ ಓದೇ ನಿನಗೆ ಮುಂದೆ ನೆಲೆ ಆಗ್ತತೆ ಅಂತ ನನಗೆ ಹೇಳ್ಕೊಟ್ಟಿದ್ದಾರೆ. ಇದು ಎರಡು ಮಾತು.